ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಕಡಿಮೆ ಬೆಲೆಗೆ Swaraj ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ tractor Pragathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಪ್ರತಿದಿನ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮುಂದೆ ಇದೆ Swaraj 744 FE ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು 2023ರ ಮಾಡೆಲ್ ಆಗಿದೆ. ಹಾಗೆ ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಕೂಡ ಇದೆ ನೋಡಿ ಸ್ನೇಹಿತರೆ. ಹಾಗೆ ಸಾದಾ ಸ್ಟೇರಿಂಗು, ಆಯಿಲ್ ಬ್ರೇಕ್ ಅನ್ನು ಕೂಡ ಈ Swaraj 744 FE tractor ಹೊಂದಿದೆ. ಹಾಗೆ ಈ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದ್ರೆ ಸ್ನೇಹಿತರೆ, ಲೋನ್ ಇದೆ ಅಂತೆ, ಲೋನ್ ಕಂಟಿನ್ಯೂ ಆಗ್ಬೇಕಂತ ಆಗ್ತದೆ ಅಂತ ಸ್ನೇಹಿತರೆ. ಒಂದ್ ಎಸ್ ಟ್ರ್ಯಾಕ್ಟರ್ದು ಫುಲ್ ಕಂಟಿನ್ಯೂ ಸೆಲ್ಲಿಂಗ್ ಇದೆ ಸ್ನೇಹಿತರ. 2,50,000 ಓನರ್ ಹೇಳ್ತಾ ಇದ್ದಾರೆ ಪ್ರೈಸು. 2,50,000 ಓನರ್ಗೆ ಕ್ಯಾಶ್ ಕೊಡ್ಬೇಕಂತೆ. ಉಳಿದಿದ್ದು ಲೋನ್ ಇದೆ ಅಂತ ಸ್ನೇಹಿತರ, ಲೋನ್ ಕಂಟಿನ್ಯೂ ಮಾಡ್ಬೇಕಂತ ಸ್ನೇಹಿತರೆ. ಹಾಗಾದ್ರೆ ಈ Swaraj 744 FE tractor ಇರುವ ಲೊಕೇಶನ್ ಹುನಗುಂದ್. ಹುನಗುಂದ್ ಲೊಕೇಶನ್ ಅಲ್ಲಿ ಈ Swaraj ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ. ನಿಮ್ಗೇನಾದ್ರೂ ಬೇಕಾಗಿದ್ರೆ ಓನರಿಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ತೆಳಗಿರುವ ಟೈಟಲ್ ನಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.